ಕೊಡಲಿಲ್ಲ ಅಂದ್ರೆ ಈ ಕಾನ್ಸ್ಟಿಟ್ಯೂಷನ್ ಮಾಡ್ಲಿಕ್ಕೆ ಇನ್ನು ಇಪ್ಪತ್ತೈದು ವರ್ಷ ಬೇಕಾಗ್ತಿತ್ತು ಅಂತ ಹೇಳ್ತಾ ಭಂಡಾರ್ಕರ್ ಇನ್ಸ್ಟಿಟ್ಯೂಟ್ ನಲ್ಲಿ ಹೇಳಿದಂತಹ ಮಾತಿದು. ಹಾ ನಂತರ ಒಂದು ದೇಶದ ಕವಿ ಬರೆದಂಥ ಎರಡು ಕಾವ್ಯಗಳು ಎರಡು ಎರಡು ರಾಷ್ಟ್ರಗಳಿಗೆ ರಾಷ್ಟ್ರಗೀತೆ ಆಗ್ತಿದೆ.
ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ ಇದರಿಂದ ಅಖಿಲ Karnataka ಬ್ರಾಹ್ಮಣ ಮಹಾಸಭಾಗೆ ಐದು ಲಕ್ಷಗಳ ಚೆಕ್ ಅನ್ನು ನೀಡ್ತಾ ಇದ್ದಾರೆ.
Very good.
ಎಲ್ಲರೂ ಚಪ್ಪಾಳೆ ಮೂಲಕ.
ಈ ಲೆಫ್ಟ್ ಲೆಫ್ಟ್ ಸೈಡ್ ಇರೋರು ಸನ್ಮಾನಿತರು ಬಿಟ್ಟು ಬೇರೆಯವರೆಲ್ಲ ವೇದಿಕೆ ಮುಂಭಾಗ ಹೋಗಬೇಕು. ಪ್ರೋಟೋಕಾಲ್ ವ್ಯವಸ್ಥೆಯಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಯಾರು ಇರಬಾರ್ದು.
ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ವ್ಯವಸ್ಥೆಗೊಳಿಸಲ್ಪಟ್ಟಿದೆ. ಬಿಸ್ನೆಸ್ ಕಾನ್ಕ್ಲೇವ್ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಈ ಉದ್ಘಾಟನೆಯ ನಂತರ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯ ಬಲಭಾಗದಿಂದ ಬಿಸ್ನೆಸ್ ಕಾನ್ಕ್ಲೇವ್ ವಾಣಿಜ್ಯ ಮೇಳ ಅಧಿಕೃತವಾಗಿ ತನ್ನ ಕಾರ್ಯವನ್ನ ನಿರ್ವಹಿಸುತ್ತದೆ. ವಿವಿಧ ರೀತಿಯ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರ ವಿಮರ್ಶೆಗಳು, ಗೋಷ್ಠಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇಂದ ನಿನ್ನೆಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಒಂದು ಭಾಳಷ್ಟು ಮಕ್ಕಳೆಲ್ಲ ಒಬ್ಬ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಒಂದು ಸನಾತನ ಧರ್ಮದ ಬಗ್ಗೆ.
ಈ ಕಾರ್ಯಕ್ರಮನೇ ಸೂಚಿಸುತ್ತೆ ಸನಾತನ ಧರ್ಮ, ಹಿಂದೂ ಧರ್ಮ ಮತ್ತು ನಮ್ಮ ಸಂಘಟನೆ, ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಕಾರ್ಯಕ್ರಮ ಇದು. ಎಲ್ಲ ಪಂಗಡಗಳಲ್ಲೂ ಈ ಥರ ಸಮಾವೇಶಗಳು ನಡೆಯುತ್ತೆ. ಒಟ್ಟಾರೆಯ ಉದ್ದೇಶ ನಮ್ಮ ನಮ್ಮ ಸನಾತನ ಧರ್ಮನ, ಹಿಂದೂ ಧರ್ಮನ ಎತ್ತಿ ಹಿಡಿಯುವಂಥದ್ದು. ಆ ದಿಶೆಯಲ್ಲಿ ಕಳೆದ ಎರಡು ದಿವಸದಿಂದ ಇದು ನಡೀತಾ ಇದೆ. ಇದು ತುಂಬ ದೊಡ್ಡ ವೇದಿಕೆ. ಆ ವೇದಿಕೆಯಲ್ಲಿ ನಮ್ಮ ನಮ್ಮ ಒಂದು ಫೀಲ್ಡಲ್ಲಿ ಯಾರ್ಯಾರು ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಪಾಕಶಾಲೆ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೋದು, ಎಲ್ಲ ಒಂದು ವಿಚಾರಗಳ ಜನರನ್ನು ಇಲ್ಲಿ ಸೇರಿಸಿ ಬೆಳಗ್ಗಿಂದ ಸಂಜೆಯವರೆಗೆ ಊಟ ಉಪಚಾರಗಳ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಧರ್ಮದರ್ಶಿಗಳು, ಗುರುಗಳನ್ನ ಅವ್ರನ್ನೆಲ್ಲ ಕರೆಸಿ ಅವ್ರ ಮುಖಾಂತರ ನಮ್ಮ ಮಕ್ಕಳಿಗೆ ಆಶೀರ್ವಚನ ಮಾಡೋದ್ರ ಜೊತೆಗೆ ನಾವು ನಮ್ಮ ಸಂಸ್ಕೃತಿಯ ಜೊತೆ ಜೊತೆಗೆ ಮುಂದೆ ನಾವು ಜೀವನ ಮತ್ತು ವಿದ್ಯಾಭ್ಯಾಸ ನಡ್ಸ್ಕೊಂಡು ಹೋಗ್ತಾ ಹೋದರೆ ಯಾವ ಒಂದು ತೊಂದರೆಗೆ ಈಡಾಗ್ತೀವಿ ಅನ್ನೋದನ್ನು ನಮ್ಮ ಗುರುಗಳು ಶೃಂಗೇರಿ ಜಗದ್ಗುರುಗಳ ಆದಿಯಾಗಿ ಎಷ್ಟೊಂದು ಗುರುವರಿಗಳು ಬಂದು ಮಕ್ಕಳಿಗೆ, ಹಿರಿಯರಿಗೆ ತಿಳುವಳಿಕೆ ಹೇಳಿದ್ದಾರೆ. ಮತ್ತು.
ಮಾರ್ಗದರ್ಶನನ ಮಾಡಿದ್ದಾರೆ. ಸೊ ಈ ಥರ ಸಮ್ಮೇಳನಗಳು ಸಾಕಷ್ಟು ಜಿಲ್ಲೆ ಜಿಲ್ಲೆಗಳಲ್ಲೂ ನಡಿಬೇಕು ಅಂತ ಇದೆ. ಈ ಕಾರ್ಯಕ್ರಮ ನಿನ್ನೆಯಿಂದ ಇವತ್ತಿನವರೆಗೂ ಇನ್ನೊಂದು ಹತ್ತು ಗಂಟೆ ತನಕ ಇರ್ಬೋದು, ಯಶಸ್ವಿಯಾಗಿ ನಡೆದಿದೆ, ನಡೆಯುತ್ತೆ. ಆ ಎಲ್ಲ ಶಕ್ತಿಯನ್ನು, ಆ ಆ ಎಲ್ಲ ಕಾರ್ಯಕ್ರಮದ ಒಂದು ರೂಪುರೇಷೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಜನಗಳು ಬಂದು ಊಟ ಮಾಡಿ, ಉಂಡು ತಿಂದು, ಈ ಎಲ್ಲ ಕಲ್ಚರಲ್ ಕಾರ್ಯಕ್ರಮ ಎಲ್ಲದರಲ್ಲೂ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಸೊ ಈಗ ನಮಗೆ ನಾವು ನಿನ್ನೆ ಕೂಡ ಒಂದು ಐವತ್ತು ವಾಯ್ಸಲ್ಲಿ ವಂದೇ ಮಾತರಂ ಹಾಡಿದ್ವಿ. ಇವತ್ತು ಕೂಡ ಐವತ್ತು ವಾಯ್ಸಲ್ಲಿ ಒನ್ ಅವರ್ ಕಾರ್ಯಕ್ರಮ ಇರುತ್ತೆ. ಕೊನೆಯಲ್ಲಿ ವಂದೇ ಮಾತರಂ ಜೊತೆಗೆ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.
ಸರ್, ಒಂದು ಯುವ ಸಮೂಹಕ್ಕೆ ಒಂದು ಸ- ಸಲಹೆ ಕೊಡಿ ಸರ್. ಏನಂದರೆ ಎಲ್ಲೋ ಪಾಶ್ಚಿಮಾತ್ಯ ಈ ಥರ ಸಂಸ್ಕೃತಿ ಸಂಸ್ಕಾರ ಅನ್ನೋದೆಲ್ಲ ಮರ್ತೋಗ್ಬಿಟ್ಟಿದ್ದಾರೆ.
ಹಾಂ,
ಎಲ್ಲೋ ಹೋಗೋದು, ಎಂಟರ್ಟೈನ್ಮೆಂಟ್ ಮಾಡೋದು, ಎಲ್ಲೋ ಕೆಫೆ ಡೇಗಳು ಅಲ್ಲಿ ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ.
ಹೌದು
ಇಂಥ ಕಾರ್ಯಕ್ರಮಕ್ಕೆ ಬಂದು ತಿಳ್ಕೊಂಡು ಒಂದು ಹತ್ತಾರು ಜನಕ್ಕೆ ಪಸರಿಸ್ಬೇಕು.
ಕಚೇರಿಯ ಸಿಬ್ಬಂದಿಗಳು ಎಲ್ಲರೂ ಬಹಳ ಕಾರ್ಯಕ್ರಮಕ್ಕಾಗಿ ದುಡಿದಿದ್ದಾರೆ.
ಯುವ ಜನತೆನೇ ಅಂತಲ್ಲ ಸರ್, ಯಾ ಇವಾಗೆಲ್ಲ ಯಂಗ್ಸ್ಟರ್ಸು, ಯುವಕರು, ಯುವತಿಯರು ಅಂತಾರೆ.
ಹೌದು
ಒಂದು ಇಂಟರ್ನೆಟ್ಟು, ಮೊಬೈಲು, ಚಾಟಿಂಗ್ ಅದರಲ್ಲೇ ಕಾಲ ತಳ್ತವ್ರೆ.
ಎಲ್ರಿಗೂ ವಂದನೆಗಳನ್ನು ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮ
ಹೌದೌದು
ಈ ಥರ ಒಂದು ಕಾರ್ಯಕ್ರಮಗಳು ಬರಬೇಕು.
ಶ್ರೀ ಕಾಶಿ ಶಂಕರಾಚಾರ್ಯ
ಸ್ವರ್ಗ ಸುಖ ಎಲ್ಲಿದೆ ಅಂದರೆ ಇಲ್ಲಿದೆ.
ಹೌದು.
ತಾವು ತಮ್ಮ ಅಭಿಪ್ರಾಯ ಹೇಳಿ ಸರ್.
ಶಾರದಾ ಲಕ್ಷ್ಮಿ ನರಸಿಂಹಪೀಠ ಶ್ರೀಮಠ ಹರಿಹರಪುರದ ಪೀಠಾಧ್ಯಕ್ಷರಾದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಪರಮ ಪೂಜ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸರಸ್ವತಿ ಮಹಾಸ್ವಾಮಿಗಳವರು ತಮ್ಮನ್ನು ಉದ್ದೇಶಿಸಿ ಅನುಗ್ರಹ ಸಂದೇಶವನ್ನು ನೀಡಲಿದ್ದಾರೆ.
ಸೊ ಇದು ಆ ದಿಶೆಯಲ್ಲಿ ಸಾಕಷ್ಟು ಪ್ರಚಾರನೂ ಪಡೆದಿದೆ ಮತ್ತು ಜನರಿಗೆಲ್ಲರಿಗೂ ಗೊತ್ತು. ಆದರೆ ಅವೇರ್ನೆಸ್ ಬರೋಕ್ಕೆ ಇನ್ನೂ ಸ್ವಲ್ಪ ಸಮಯ ಆಗುತ್ತೆ. ನಂದೊಂದು ಸೃಜನ ಸಾಂಸ್ಕೃತಿಕ ಶಾಲೆ ಮುಖಾಂತರ ಕಳೆದ ಮೂವತ್ತು ವರ್ಷದಿಂದ ನಾನು ಈ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಹತ್ರ ಕಲಿತಾ ಇರೋ ಈಗ ಒಬ್ಬರಿಗೆ photographer ಗೆ ಇವ್ರಿಗೆ ಹೇಳ್ತಾ ಇದ್ದೆ, ನನ್ನ ಶಾಲೆಯಲ್ಲಿ ಮ್ಯೂಸಿಕ್ ವಿತ್ ಸತ್ಸಂಗ್ ಅಂತ. ಸೊ ನನ್ನ ಶಾಲೆಯಲ್ಲಿ ಅತಿ ಕಿರಿದು ನಾಲ್ಕು ವರ್ಷದಿಂದ ಹಿಡಿದು ಎಪ್ಪತ್ತೈದು ವರ್ಷದವರೆಗೂ ಕಲಿತಾ ಇದ್ದಾರೆ. ಮನೆ ಮನೆಗೆ ಹೋಗಿ ನಾನು ಪಾಠ ಮಾಡೋದು. ಮ್ಯೂಸಿಕ್ ವಿತ್ ಸತ್ಸಂಗ್ ಅಂದರೆ ಆಚಾರ ವಿಚಾರಗಳ ಬಗ್ಗೆ, ಗುರು ಹಿರಿಯರ ಬಗ್ಗೆ, ಅವರ ಶಾಲೆ ಪಾಠ ವಿಚಾರಗಳ ಬಗ್ಗೆ, ಇದೆಲ್ಲ ವಿಚಾರಗಳನ್ನು ಹೇಳ್ತಾ ಹೇಳ್ತಾ ನಾನು ಒಂದು ಹದಿನೇಳು ಕಡೆಗೆ ಹೋಗಿ ಪಾಠ ಮಾಡ್ತಾ ಇದ್ದೀನಿ. ಈ ಥರ ಅದೆಷ್ಟೋ ಮಕ್ಕಳಿಗೆ ಹೇಳಿರ್ತೀನಿ. ಇಲ್ಲಿ ಎಲ್ಲ ಸಂಸ್ಕಾರವಂತರು ಇದ್ದಾರೆ. ನಿಮ್ಗೆ ಹೇಳಿದ ಅಡ್ವೊಕೇಟ್ ಇದ್ದಾರೆ, ಲಾಯರ್ ಇದ್ದಾರೆ, ಚಾರ್ಟರ್ಡ್ ಅಕೌಂಟೆಂಟ್ ಇದ್ದಾರೆ, ಆ ದಿಶೆನಲ್ಲೆಲ್ಲ ಇದ್ದಾರೆ.
ಶೃಂಗೇರಿ ಶಾರದಾ ಮಠಾಧೀಶರಾದ ಪರಮ ಪೂಜ್ಯ ಶ್ರೀ ಶಿವಶಂಕರ ಭಾರತಿ ಮಹಾಸ್ವಾಮಿಗಳು ನ್ಯಾಯಮೂರ್ತಿಗಳಾದ ಲಲಿತಾಧೀಶ್ವರವರಿಗೆ ಪ್ರಸಾದವನ್ನು ಕೊಡ್ತಾ ಇದ್ದಾರೆ.
ಸೊ ಆದರೂ ಕೂಡ ಇಂಥವ್ರು ಕೂಡ ನಾವು ಇಂಥ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಈ ಥರ ಭಾಗವಹಿಸಬೇಕು ಅನ್ನೋದನ್ನು ಅವರವ್ರ ಫ್ರೆಂಡ್ಸು ರಿಲೇಟಿವ್ಸ್ ಹೇಳೋ ಮುಖಾಂತರ ಆ ಅವೇರ್ನೆಸ್ ತರ್ತಾ ಇದ್ದೀವಿ. ಈಗ ನಿಮಗೆ ಗೊತ್ತಿದೆ, ಕಳೆದ ಒಂದು ಐದಾರು ವರ್ಷದಿಂದ ಭಾಳ ಜಾಗೃತಗೊಂಡಿದೆ, ಇನ್ನೂ ಹೆಚ್ಚಿನದಾಗಿರಬೇಕು.
ಅಶ್ವತ್ಥ ದಂಪತಿಗಳವರಿಗೂ ಕೂಡ ಆಶೀರ್ವಾದವನ್ನು
ಇನ್ನು ಕೆಲವರು ಇಷ್ಟೊಳ್ಳೆ ಕಾರ್ಯಕ್ರಮ ಎಲ್ಲ ನಡೆದರೂ ಕೂಡ, ವಿಷಯ ಗೊತ್ತಿದ್ರು ಕೂಡ ಅಲ್ಲೆಲ್ಲೋ ಹೋಗಿ ಸಮಯ ಕಳೀತಾರಲ್ಲ, ಅವರಿಗೆ ಯಾವ್ದಾದ್ರು ಒಂದು ಕಹಿ ಘಟನೆ
ಹೌದು ಸರ್.
ಇದೀಗ ಹರಿಹರಪುರದ ಪೀಠಾಧೀಶರಾದ ಪರಮ ಪೂಜ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರಿಂದ ಆಶೀರ್ವಾದ.
ಆಗೋದ್ರ ಮುಖಾಂತರ ಇದರದ ಒಂದು ಮುನ್ನೆಚ್ಚರಿಕೆ ಏನು ಅನ್ನೋದು ಗೊತ್ತಾಗ್ಬೋದು. ಆ ಥರದ್ದು ಯಾವುದೂ ಆಗೋದು ಬೇಡ, ಆಗಕ್ಕೆ ಮುಂಚೆ ನಾವು ಎಚ್ಚೆತ್ಕೊಂಡ್ರೆ ಒಳ್ಳೆಯದು. ಸೊ ಅದನ್ನು ನಾವು ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಅಥವಾ ಪತ್ರಿಕೆ ಮಾಧ್ಯಮದ ಮುಖಾಂತರ ನಾವು ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಮಕ್ಕಳೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಬಂದವರೆಲ್ಲ ಖುಷಿ ಪಟ್ಟಿದ್ದಾರೆ. ಈ ಮಕ್ಕಳ ಬಗ್ಗೆ ಎಲ್ಲ ಏನು ಹೇಳ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಸ್ಪೆಷ ವಿಶೇಷವಾಗಿ ನಮ್ಮದು ಸೃಜನ ಸಂಗೀತ ಶಾಲೆಯಲ್ಲಿ ಅದೇ ಹೇಳಬೇಕಂದ್ರೆ ಅವಳು ಅಡ್ವೊಕೇಟ್ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಬರ್ತಾ ಇರೋದು, very good singer and dancer. So ನಾನು ಮಕ್ಕಳಿಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿ ಕ್ಲಾಸಲ್ಲಿ ಐದು ನಿಮಿಷ ನನ್ನ ಮಾತು ನನ್ನ ದನಿ ಅಂತ ನಾನು ಅದನ್ನು ವಿಷಯ ಇಟ್ಕೊಂಡಿದ್ದೀನಿ. ಕ್ಲಾಸ್ ಎರಡು ಕಾಲು ಗಂಟೆ ಇದ್ದರೂ ಒಂದು ಐದು ನಿಮಿಷ ಮಾತನಾಡ್ತೀನಿ. ಆ ಮಕ್ಕಳೆಲ್ಲ ಒಂದು ಸನ್ಮಾರ್ಗದಲ್ಲಿ ಇದ್ದಾರೆ, ತಂದೆ ತಾಯಿಗಳ ಜೊತೆಗೆ ಒಬ್ಬರಿಬ್ಬರು ಮಕ್ಕಳಿದ್ದಾರೆ.
ಸೌಂಡ್ ಬರ್ತಾ ಇಲ್ಲ. ಶ್ವೇತಾ ರಾವ್ ಅವರು ಆ ಸೌಂಡ್ ಏನಾಗಿದೆ ಅಂತ
ಅದನ್ನು ನನಗೆ ಖುಷಿ ಅಂದರೆ ತುಂಬ ವಿಚಾರ, ಇಲ್ಲೂ ಕೆಲವು ಪೇರೆಂಟ್ಸ್ಗಳಿದ್ದಾರೆ, ತುಂಬ ವಿಚಾರ ಖುಷಿ ವಿಚಾರ ಅಂದರೆ ಅವರೆಲ್ಲ ಸುಸಂಸ್ಕೃತ ಆಗೇ ನನ್ನ ಕ್ಲಾಸಿಗೆ ಜಾಯ್ನ್ ಆಗಿದ್ದಾರೆ.
ಈಗ ಬರ್ತಾ ಇದೆ.
ಆದರೆ ಸಾಕಷ್ಟು ವಿಚಾರಗಳನ್ನು ನಮ್ಮ ತರಗತಿಯಲ್ಲಿ ಏನೇ ಹೇಳಿದ್ದೀವಿ ಅದನ್ನು ಅವ್ರವ್ರು ಓದೋ ಶಾಲೆ, ಕಾಲೇಜು ಅಥವಾ ಅವರೊಂದು ಕುಟುಂಬದಲ್ಲಿ ಕೂಡ ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಉದಾಹರಣೆಗೆ ಹಣೆಗೆ ಇಟ್ಕೊಂಬರ್ಬೇಕು, ಶಿಸ್ತಾಗಿ ಡ್ರೆಸ್ ಮಾಡ್ಕೊಂಬರ್ಬೇಕು, ಸ್ಕೂಲಲ್ಲಿ ಕಾಲೇಜಲ್ಲಿ ಅವ್ರವ್ರ ಟೀಚರ್ ಜೊತೆಗೆ ಚೆನ್ನಾಗಿರಬೇಕು, ಅಕಾಡೆಮಿಕಲ್ಲಿ ಮುಂದೆ ಬಂದಿರಬೇಕು, ತಂದೆ ತಾಯಿಗಳ ಜೊತೆಗೆ ಇರಬೇಕು. ಅದನ್ನೆಲ್ಲ ಹೇಳಿದ್ದನ್ನು ನನ್ನೆದ್ರ ಹ್ಞೂ ಅಂತ ಹೇಳೋದು ಒಂದೇ ಅಲ್ಲ, ಮನೇಲಿ ಹೋಗಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಪರಿಪಾಲನೆ ಮಾಡಿದ್ದಾರೆ. ಅದು ಫೀಡ್ಬ್ಯಾಕ್ ನಂಗೆ ಸ್ಟೂಡೆಂಟ್ ಕಡೆಯಿಂದನೂ ಬಂದಿದೆ, ಮತ್ತು ಪೇರೆಂಟ್ಸ್ ಕಡೆಯೂ ಬಂದಿದೆ. ನಮ್ಮ ಮಕ್ಕಳು ಫಾಲೋ ಮಾಡ್ತಾ ಇದ್ದಾರೆ. ಅವ್ರು ಹತ್ತು ಜನನ ಫಾಲೋ ಮಾಡೋ ಥರ ಕನ್ವರ್ಟ್ ಮಾಡೋಂಥ ಶಕ್ತಿ ಕೂಡ ಅವರಿಗೆ.
Thank you.